ಕಾರಣಕ್ಕೂ ಕೂಡ ಅಳುಕು ಇಲ್ಲ, ಇದಿಲ್ಲ. ಯಾಕೆಂದರೆ ಅದಕ್ಕೆ ಸಮ್ಮತಿ ನೀಡಿದವ್ ನಾನೇ ನಿಂತಿದ್ದೆ. ಕಾರಣನೂ ಇತ್ತು, ಅದನ್ನು ಸಹ ಎದುರುಗಡೆ ಹೇಳ್ತೇನೆ. ಕಾರಣನೂ ಯಾಕೆ ಅನ್ನೋದು ಕೂಡ ಹೇಳ್ತೇನೆ. ಒಂದು ನನಗೆ ಬಹಳ ಸಂತೋಷ ಏನು ಅಂದರೆ, ಇವರು ಆಯ್ಕೆ ಆದ ದಿನದಿಂದ ಯಾವತ್ತೂ ಕೂಡ ನಮ್ಮ ಸಭೆಗಳಿಗೆ ಲೇಟಾಗಿ ಬಂದಿಲ್ಲ. ನಮ್ಮ ಪಕ್ಷದ ಕಾರ್ಯಕ್ರಮಗಳಿಗೆ, ನಮ್ಮ ಪ್ರತಿಯೊಂದು ಪ್ರತಿಭಟನೆಯಲ್ಲೂ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಆದರೆ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ಒಳ್ಳೆ ರೀತಿಯಲ್ಲಿ ನಡ್ಕೊಂಡಿದ್ದಾರೆ. ಇವ್ರಿಗೆ ಕೊಟ್ಟು ನಮಗೆ ಬೇಸರ ಆಯಿತು ಅನ್ನೋ ಪ್ರಶ್ನೆ ಇಲ್ಲ. ಜಯಪ್ರಕಾಶ್ ಶೆಟ್ಟರು ಹಿರಿಯವರು, ಅವ್ರಿಗೆ ಸಿಕ್ಕಿದ್ರೆ ಒಳ್ಳೇದಿತ್ತು ಅನ್ನೋದು ಕೂಡ ಇದೆ, ಪಕ್ಷದ ಒಳಗಡೆ ಇದೆ. ನಾವು ಅದನ್ನು ಅಲ್ಲ ಅಂತ ಹೇಳೋದಿಲ್ಲ. ಆದರೆ ಮೊನ್ನೆನೇ ಪರಿಸ್ಥಿತಿನಲ್ಲಿ ನಾವು ಆ ಸರ್ಕಸ್ ಮಾಡಕ್ಕೆ ಹೋಗಿದ್ರೆ ನಾವು ನಮ್ಮ ಇದನ್ನ ಕಳ್ಕೋಬೇಕಾಗಿತ್ತು. ಯಾಕೆಂದ್ರೆ ನಮ್ಮ ಜೊತೆಗೆ ಒಂದು 3 ಜನ ಕಳ್ಳರಿದ್ರು. ಅವರು ಹೊರಗಡೆಯಿಂದ ನೀವು ಅವರಿಗೆ ಟಿಕೆಟ್ ಕೊಟ್ಟರೆ ನಾವು ಅವ್ರಿಗೆ ವೋಟ್ ಮಾಡೋದಿಲ್ಲ, ನಾವು ಬರೋದಿಲ್ಲ, 80 ಕಿಲೋಮೀಟರ್ ದೂರದಲ್ಲಿದ್ದಾರೆ ಅಂತ ಅಸಾದಿ ನನಗೆ ಹೇಳಿದ್ರು. ಸರಿ, ನಾನು ಹೇಳಿದೆ ನಿಮ್ಮ ಅಭಿಪ್ರಾಯನ ನೀವು ನಮ್ಮ DCC ಪ್ರೆಸಿಡೆಂಟಿಗೆ ಹೇಳಿ. ಅವ್ರು ತೀರ್ಮಾನ. DCC ಪ್ರೆಸಿಡೆಂಟಿಗೆ ನಾನು ಮೊದಲನೇ ದಿನದಿಂದ ಹೇಳಿದ್ದೇನೆ, ಯಾರು ನಮ್ಮ ಸದಸ್ಯರು ಹೆಚ್ಚು ಜನರಿಗೆ ಆಯ್ಕೆ ಮಾಡ್ಕೋತಾರೆ ಅಭಿಪ್ರಾಯ ಕೇಳಿ, ನಾನಿರೋದಿಲ್ಲ, ನಮ್ಮ ತೀರ್ಥಹಳ್ಳಿ ಘಟಕದವರು ಯಾರೂ ಇರೋದಿಲ್ಲ, ನೀವು ಯಾರಿಗೆ ಸೂಕ್ತ ಅಂತ ಅವ್ರಿಗೆ ಅನೌನ್ಸ್ ಮಾಡಿ ನಾವು ಅವ್ರಿಗೆ ಬೆಂಬಲ ಕೊಡ್ತೇವೆ ಅಂತ ಹೇಳಿ. ಅವರಿಗೆ ಫೋನ್ ಮಾಡಿದ್ವಿ, ಹೊರಗಡೆ ಏನಿದ್ದಾರೆ ಒಂದು 6 ತಿಂಗಳಿಂದ ನಮಗೆ ಸತಾಯಿಸಿದ್ದ ಎಲ್ಲರೂ, ಅವರು DCC president ಹೇಳಿಬಿಟ್ಟು ನೀವು ಜಯಪ್ರಕಾಶ್ ಶೆಟ್ಟರಿಗೆ ನಾಮಿನೇಟ್ ಮಾಡಿದರೆ ನಾವು ಓಟಿಗೆ ಬರೋದಿಲ್ಲ, ನಾವು ವಿರೋಧ ಮಾಡ್ತೀವಿ ಅಂತಕ್ಕಂಥ ನೇರವಾಗಿ ಹೇಳಿದ್ದಾರೆ. ಅದು ನನ್ನ ಹತ್ರ ಹೇಳಿದ್ರು. ಏನು ಮಾಡಬೇಕು ಅಂತ, ಮೆಜಾರಿಟಿ ಯಾರಿಗಿದೆ, ಪಕ್ಷದ ಗೌರವ ಉಳಿಸೋದು ಕೂಡ ನಮ್ಮ ಕರ್ತವ್ಯ. ಇವತ್ತು ಯಾರೋ ಒಬ್ಬ ಮತ್ತೊಬ್ಬ ಹಳ್ಳಿ ಟೋಪಿಗೆ ಬಂದು ನಾವೇನು ಕೂರಿಸಿಲ್ಲ. ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಅವ್ರಿಗೇನು ಈ ಕ್ಷೇತ್ರದ ಜನ ವೋಟ್ ಕೊಟ್ಟಾಗ ಪಕ್ಷದ ಪರವಾಗಿ ಏನು ಕೆಲಸ ಮಾಡಬೇಕಾಗಿತ್ತು ಅವೆಲ್ಲ ಕೆಲಸಗಳನ್ನು ಅತ್ಯಂತ ನಿಯತ್ತಾಗಿ ಮಾಡ್ಕೊಂಡ್ಬಂದಿದ್ದಾರೆ. ಅದರಿಂದ ನಮ್ಗೆ ಸಂತೋಷ ಇದೆ. ಅದರಿಂದ ನಾವು ಯಾರೂ ಕೂಡ ದುಃಖದಲ್ಲಿಲ್ಲ. ಎಲ್ಲೋ ಒಂದು ಕಡೆ ಇರ್ಬೋದು ಈ ಸೀನಿಯಾರಿಟಿ ಮೇಲೆ ಅವ್ರಿಗೆ, ಬಟ್ ನಿಲ್ಲಿಸದೆ ನಾವು ಗೆಲ್ತಿರ್ಲಿಲ್ಲ, ಅದು ಕೂಡ ನಮ್ಮ ಮನಸ್ಸಲ್ಲಿದೆ. ಅದನ್ನು ನಾವು ಪಕ್ಷದ ಗೌರವನೂ ಉಳಿಸ್ಕೋಬೇಕು ಅನ್ನೋದು ನಮಗೆ. ಅದರಿಂದ ಪಕ್ಷದ ಹಿತ ಕಾಪಾಡೋ ದೃಷ್ಟಿಯಿಂದ ನಾವು ಕೆಲಸ ಮಾಡಿದ್ವಿ. ಅವ್ರ ಜೊತೆಗೆ ಇನ್ನೂ 2 ಜನ ಇದ್ರು, 3 ಜನ. ಕಾಣದ ಕೈದು ಒಂದು ಸಪೋರ್ಟ್ ಇತ್ತು, ಅದಕ್ಕೆ ಕಾಣದ ಕೈದು ಒಂದು ಸಪೋರ್ಟ್ ಇತ್ತು. ಒಬ್ರು ಪತ್ರಕರ್ತರು ಪಾಪ ಒಂದು 6 ತಿಂಗಳಿಂದ ಓಡಾಡಿದ್ದಾರೆ ಕೋರ್ಟಿಗೆ ನಮ್ಮನ್ನು ಸತಾಯಿಸೋಕ್ಕೆ. BJP ಪತ್ರಕರ್ತರು 6 ತಿಂಗಳಿಂದ ಓಡಾಡಿದ್ದಾರೆ.
ಮತ್ತು ನಮ್ಮ ಪಕ್ಷದ ಹುದ್ದೆ ಹೊಂದಿದ್ದವರು ಕೂಡ ನಮಗೆ ಇದಕ್ಕೆ ವಿರೋಧವನ್ನು ಮಾಡಿದ್ದಾರೆ. ನಾನು ತೀರ್ಮಾನ ಮಾಡಿದ್ದೀನಿ, ಅವ್ರು 4 ಜನನ್ನು ಕೂಡ ಪಕ್ಷದಿಂದ ಸಸ್ಪೆಂಡ್ ಮಾಡಬೇಕು. ಮೊನ್ನೆ ಈ ಮಾತು ಹೇಳ್ತಿರ್ಲಿಲ್ಲ, ಯಾಕಂದ್ರೆ ನಮ್ಗೆ ಗೆಲುವು ಬೇಕಿತ್ತು, ಗೆಲುವು ಬೇಕಿತ್ತು. ಈಗ ನನಗೇನು ಹೆದರಿಕೆನೇ ಇಲ್ಲ, ಈಗ ನನಗೇನು ಹೆದರಿಕೆನೇ ಇಲ್ಲ. ಅವ್ರ ಬಗ್ಗೆ ಪಕ್ಷ ಸೂಕ್ತವಾದ ಕ್ರಮ ತೆಗೆದುಕೊಳ್ತಕ್ಕಂಥದ್ದನ್ನು ನಾವು ಮಾಡೇ ಮಾಡ್ತೀವಿ. ಅವ್ರು ಮಾಡಿರೋ ತಪ್ಪಿಗೆ ಕ್ಷಮಾಪಣೆ ಕೇಳಿದ್ರೆ ಪಕ್ಷದ ಒಳಗಡೆ ಎಂಟ್ರಿ ಇದೆ, ಕ್ಷಮಾಪಣೆ ಕೇಳದೇ ಇದ್ರೆ ಕಾಯಂ ಹೊರಗೆ ಹಾಕ್ತೀವಿ. ಏನು ಯೋಚನೆ ಮಾಡಬೇಕಾದಂಥ ಅಗತ್ಯಗಳಿಲ್ಲ. ಆದ್ರಿಂದ ಏನು ಇವ್ರನ್ನ ಆಯ್ಕೆ ಮಾಡಿದ್ವಿ, ನಮ್ಗೆ ಸಂತೋಷ ಇದೆ. ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಮತ್ತು ನಾವೆಲ್ಲರೂ ಸೇರಿ ಇವತ್ತು ಅವರಿಗೆ ಶುಭ ಹಾರೈಸ್ತಿದ್ದೇವೆ. ಆದ್ರಿಂದ ಸ್ವಲ್ಪ ನಿಮಗೆ ಕಷ್ಟ ಆಗ್ಬೋದು, ಬಟ್ ನೀವೆಲ್ಲರೂ ಕೂಡ ಅವ್ರ ಜೊತೆಗೆ ನಿಲ್ಲಬೇಕು. ಏನು ಆ ಥರದಲ್ಲಿ.